ಇವತ್ತು ಮನೆಯಲ್ಲೇ ಅಂಗನವಾಡಿಯಲ್ಲಿ ಕೊಟ್ಟಿರೋಂಥ ಹಾಲಿನ ಪುಡಿಯಿಂದ ಪನ್ನೀರ್ ಹೇಗೆ ಮಾಡೋದು ಅಂತಂದೇಳಿ ನೋಡೋಣ ಬರ್ರಿ. ಮೊದಲಿಗೆ ನಾನು 1 ಕಪ್ಪು ಹಾಲಿನ ಪುಡಿ ಪೌಡ್ರ್ ತೊಗೊಂಡಿದ್ದೀನಿ ಮತ್ತು 1 ಲೀಟ್ರ್ ನೀರಷ್ಟು. ಇವಾಗ ಕಾಯಕ್ಕೆ ಇಟ್ಕೊಳ್ಳೋಣ. ಅದು ಸ್ವಲ್ಪ ಉಗುರು ಬೆಚ್ಚಗಾಗಬೇಕು. ಉಗುರು ಬೆಚ್ಚಗಾದ್ಮೇಲೆ ನಾವು ಅದನ್ನು ನೋಡಿ ಚೆಕ್ ಮಾಡಿ ಅದಕ್ಕೆ ಹಾಲಿನ ಪುಡಿನ ಹಾಕಬೇಕು. ಅದು ಗಂಟಾಗಲೇ ಇರಂಗೆ ಅದನ್ನ ಕೈ ಆಡಿಸಿ ಕಲಿಸ್ಬೇಕು. ಒಟ್ಟು ಒಂಚೂರು ಗಂಟಿಲ್ದಂಗೆ ನೀಟಾಗಿ ಕಲ್ಸ್ಕೊರಿ. ನೀವು ಚಮಚಲ್ಲಿ ಕಲ್ಸ್ಕೊಳಕ್ಕಿನ್ನ ಮಜ್ಜಿಗೆ ಮಾಡೋ ಕೋಲು ಇರ್ತಲ್ಲ, ಅದರಿಂದ ಕಲ್ಸ್ಕೊಂಡ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ ಅದು. ಅದಾದಮೇಲೆ ಇದು ಚೆನ್ನಾಗಿ ಕುದಿಸ್ಕೋಬೇಕು. ಹಾಲನ್ನ ಕುದಿಸ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿರಿ ಹೆಂಗೆ ಕುದಿಯಕತ್ತಾವ ಅಂತಂದು ಹೇಳಿ ಹಾಲು. ಇದು ಕುದ್ದಾದ್ಮೇಲೆ ಅದಕ್ಕೆ ನಾವು ಸ್ವಲ್ಪ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಿಂಡ್ಕೊಳೋಣ. ಹಿಂಡ್ಕೊಂಡ್ಮೇಲೆ ಅದನ್ನ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ನಾವು ಕುದಿಸ್ಕೋಬೇಕು. ಕುದಿಸ್ಕೊಂಡಾದ್ಮೇಲೆ ಅದು ಸ್ವಲ್ಪ ನಿಮ್ಗೆ ಕುದ್ದಿದ ಮೇಲೆ ಒಡ್ಕೊಡೋಕ್ಕಾಗಿ ಕಾಣಿಸುತ್ತೆ ಆವಾಗ. ಮತ್ತು ಅದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಅದಾದಮೇಲೆ ನಾವು ಒಂದು ಜರಡಿ ಅಥವಾ ಬಟ್ಟೆ, ಯಾವುದಂದ್ರೆ ಮೆತ್ತನ ಬಟ್ಟೆ ಬರ್ತಾವಲ್ಲ, ಅದ್ರೊಳಗೆ ನಾವು ಸೋಸ್ಕೋಬೇಕು. ನೀಟಾಗಿ ಬಟ್ಟೆ ಒಳಗೆ ಸೋಸ್ಕೋರಿ. ಸೋಸ್ಕೊಂಡಾದ್ಮೇಲೆ ಅದನ್ನು ನಾವು ನಿಂಬೆಹಣ್ಣು ನೀರು ಹಿಂಡಿರ್ತೀವಲ್ಲ, ಅದಕ್ಕೆ ಒಂದೆರಡು ನೀರೊಳಗೆ ತೊಳಿಬೇಕು. ತೊಳೆದಾದ್ಮೇಲೆ ಅದನ್ನು ನೀರು ಇಳಿಸ್ಕೋಬೇಕು. ಅಷ್ಟೂ ಸ್ವಲ್ಪ ಹಿಂಡಿ ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಗಟ್ಟಿಯಾಗಿ ಹಿಂಡ್ಕೊಂಡು ನೀರು ಇಳಿಸಿದ ಮೇಲೆ ಅದನ್ನು ನಾವು ಗಟ್ಟಿಯಾಗಿ ಕಟ್ಟಿ ಮತ್ತೆ ಹೊಳ್ಳಿ ನಾವು ಅದ್ರ ಮೇಲೆ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ನಾವು ಬಾಕ್ಸ್ ಒಳಗಾದ್ರೂ ಇಟ್ಕೊಬೋದು. ಹಾಗೆ ನಮ್ಗೆ ರೌಂಡ್ ಬೇಕಂದ್ರೆ ರೌಂಡಾಗಿ ಇಟ್ಕೊಬೋದು. ಅದ್ರ ಮ್ಯಾಗ ವಜ್ಜಂದು ಒಂದು ಕಲ್ಲು ಇಡ್ರಿ, ಅಥವಾ ಮನೇಲಿ ಏನಾದರೂ ವಜ್ಜೆ ಇರೋಂಥ ಸಾಮಾನು ಇಟ್ಟು ಒಂದು 15-20 ನಿಮಿಷ ಬಿಟ್ಟಾದಮೇಲೆ ಈ ಥರ ನಮ್ಮ ಪನ್ನೀರು ರೆಡಿ ಆಗುತ್ತೆ. ನೋಡಿರಿ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಕಟ್ ಮಾಡ್ಕೊರಿ. ಅದಾದಮೇಲೆ ನೀವು ಮನೇಲಿ ಯಾವ ಥರ ಈಸಿಯಾಗಿ ಮಾಡ್ಬೋದು ಅಂತಂದೇಳಿ ನೋಡ್ಕೊಂಡ್ರಲ್ಲ. ಈಗ ನೋಡಿರಿ, ಈಗ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತಂದೇಳಿ ನೀವೇ ನೋಡ್ತಿರ್ಬೋದು. ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.